ಹಾಯ್ ಹಲೋ ನಮಸ್ತೆ, ನಾನು ರಾಜು ಅಷ್ಟೇ. ನೀವು ನೋಡ್ತಾ ಇದ್ದೀರಾ Centre Point Kannada YouTube channel. ರಾಜ್ಯ ಘಟಕದಲ್ಲಿ, ರಾಜ್ಯ ಬಿಜೆಪಿ ಘಟಕದಲ್ಲಿ ಎರಡು ಬಣಗಳ ಮಧ್ಯೆ ದೊಡ್ಡ ಫೈಟ್ ನಡೀತಾ ಇದೆ. ಈ ಫೈಟ್ ಅನ್ನ, ಈ ಗದ್ದುಗೆ ಗುದ್ದಾಟವನ್ನ ಪರಿಹರಿಸಲಿಕ್ಕೆ ಹೈಕಮಾಂಡ್ ಕೂಡ ದೊಡ್ಡದಾದ ಒಂದು ರಣತಂತ್ರವನ್ನು ಉಪಯೋಗಿಸಿದೆ. ಹಾಗಾದ್ರೆ ಹೈಕಮಾಂಡ್ ಮುಂದಿರುವಂತ ಆಯ್ಕೆ ಏನು? ಹೈಕಮಾಂಡ್ ಯಾವಾಗ ರಾಜ್ಯ ಘಟಕದ ಈ ಗದ್ದುಗೆ ಫೈಟ್ಗೆ ಪರಿಹಾರವನ್ನು ಕೊಡುತ್ತೆ? ನೋಡಿ, ಸದ್ಯಕ್ಕಂತೂ ಪರಿಹಾರ ಇಲ್ಲ, ಒಂದು ಹದಿನೈದು ದಿನಕ್ಕಂತೂ ಪರಿಹಾರ ಇಲ್ಲವೇ ಇಲ್ಲ. ಯಾಕಂದ್ರೆ ರಾಷ್ಟ್ರೀಯ ಅಧ್ಯಕ್ಷರ ಆಯ್ಕೆಯಲ್ಲಿ ಹೈಕಮಾಂಡ್ ತಲೆನೋವನ್ನ ಅಥವಾ ಅವರಿಗೆ ತಲೆಬಿಸಿ ಮಾಡ್ಕೊಂಡಿದೆ. ಜೆ ಪಿ ನಡ್ಡಾ ಅವರು ಇದೇ ಮಾರ್ಚ್ ಇಪ್ಪತ್ತರಂದು ಅವರು ರಿಟೈರ್ಡ್ ಆಗ್ತಾರೆ, ಅಂದ್ರೆ ರಾಷ್ಟ್ರೀಯ ಅಧ್ಯಕ್ಷ ಸ್ಥಾನದಿಂದ ಹೊರಗೆ ಬರ್ತಾರೆ. ಹಾಗಾಗಿ ಜೆ ಪಿ ನಡ್ಡಾ ಅವರ ಜಾಗದಲ್ಲಿ ಮತ್ತೊಬ್ಬರನ್ನ ಬಂದು ಕೂರಿಸ್ಬೇಕು. ಹಾಗಾಗಿ ಆ ಆ ಗಡಿಬಿಡಿಯಲ್ಲಿ, ಆ ತಲೆನೋವಲ್ಲಿ ಕೇಂದ್ರದ ಹೈಕಮಾಂಡ್ ಈಗ ರಾಜ್ಯ ಬಿಜೆಪಿ ಘಟಕದ ಗುದ್ದಾಟವನ್ನ ಜಾಸ್ತಿ ತಲೆ ಕೆಡಿಸ್ಕೊಳ್ತಿಲ್ಲ. ಆದ್ರೂ ಕೂಡ ಒಂದು ಹದಿನೈದು ದಿನಗಳ ನಂತರ ಯಾವಾಗ ರಾಷ್ಟ್ರೀಯ ಅಧ್ಯಕ್ಷರ ಆಯ್ಕೆ ಆಗತ್ತಲ್ಲ, ಅದಾದ ನಂತರ ಹೈಕಮಾಂಡ್ ಕೂಡ, ಬಿಜೆಪಿ ಹೈಕಮಾಂಡ್ ಕೂಡ ರಾಜ್ಯ ಘಟಕದ ಈ ಗದ್ದುಗೆ ಫೈಟ್ ಇದಿಲ್ಲ ಅಥವಾ ರಾಜ್ಯಾಧ್ಯಕ್ಷರ ಫೈಟ್ ಇದಿಲ್ಲ ಅಥವಾ ಎರಡು ಬಣಗಳ ಫೈಟ್ ಇದಿಲ್ಲ, ಆ ಫೈಟ್ ನ ಪರಿಹಾರಕ್ಕೆ ಮುಂದಾಗತ್ತೆ. ಹಾಗಾದ್ರೆ ಹೈಕಮಾಂಡ್ ಮುಂದಿರುವಂತ ಆಯ್ಕೆ ಏನು? ನೋಡಿ, ಹೈಕಮಾಂಡ್ ಕೂಡ ಆಯ್ಕೆ ಬೇಕಾಗತ್ತಲ್ಲ, ಯಾರನ್ನಾದ್ರೂ ಬದಲಾವಣೆ ಮಾಡ್ಬೇಕು ಅಂದ್ರೆ ಮತ್ತೊಬ್ಬರನ್ನ ತಂದು ಕೂರಿಸ್ಬೇಕು, ಯಾರನ್ನ ತಂದು ಕೂರಿಸ್ಬೇಕು? ಈ ಎಲ್ಲ ಆಯ್ಕೆಗಳ ನಡುವೆ ಹೈಕಮಾಂಡ್ಗೆ ಮೂರು ಆಪ್ಷನ್ ಇದೆ. ಹೈಕಮಾಂಡ್ಗೆ ಮೂರು ಆಪ್ಷನ್ ಇದೆ. ರಾಜ್ಯ ಘಟಕದ ಮೇಲೆ ಒಂದು ಮೂರು ಆಪ್ಷನ್ ಇಟ್ಕೊಂಡಿದೆ. ಒಂದನೇ ಆಪ್ಷನ್ ಅನ್ನು ಹೇಳೋದಾದ್ರೆ, ಒಂದು, ರಾಜ್ಯ ಬಿಜೆಪಿ ಅಧ್ಯಕ್ಷರನ್ನ ಬದಲಾವಣೆ ಮಾಡಬೇಕು, ಅಂದ್ರೆ ವಿಜಯೇಂದ್ರ ಅವರನ್ನ ಬದಲಾವಣೆ ಮಾಡಬೇಕು. ಒಂದು ವೇಳೆ ವಿಜಯೇಂದ್ರ ಅವರನ್ನ ಬದಲಾವಣೆ ಮಾಡ್ಬಿಟ್ರಿ ಅಂತ ಅಂದ್ಕೊಂಡ್ರೆ ವಿಜಯೇಂದ್ರ ಅವರ ಸ್ಥಾನದಲ್ಲಿ ಮತ್ತೊಬ್ಬರನ್ನ ತಂದು ಕೂರಿಸ್ಬೇಕಾಗತ್ತೆ. ನೀವ್ ಯಾರು ತಂದು ಕೂರಿಸ್ತೀರಿ? ಅದು ಕೂಡ ತಲೆನೋವಾಗತ್ತೆ. ಇದು ಹೈಕಮಾಂಡ್ಗೆ ಮೂರು ಆಪ್ಷನ್ ಇದೆ, ಅದಕ್ಕಿಂತ ದೊಡ್ಡದಾದ ತಲೆನೋವು ಕೂಡ ಇದೆ. ಒಂದು, ಬಿಜೆಪಿ ರಾಜ್ಯ ಅಧ್ಯಕ್ಷರ ಬದಲಾವಣೆ ಮಾಡಬೇಕು. ಬದಲಾವಣೆ ಮಾಡಿದ್ರೆ ರಾಜ್ಯ ಅಧ್ಯಕ್ಷರ ಸ್ಥಾನದಲ್ಲಿ ಮತ್ತೊಬ್ಬರನ್ನ ತಂದು ಕೂರಿಸ್ಬೇಕಾಗತ್ತೆ. ನೀವು ಯಾರನ್ನ ತಂದು ಕೂರಿಸ್ತೀರಿ? ನಿಮ್ಮ ಹತ್ರ ಇರುವ ಮತ್ತೆ ಆಪ್ಷನ್ಗಳು ಯಾವುವು? ಅಂದ್ರೆ ರಾಜ್ಯಾಧ್ಯಕ್ಷರ ಗಾದೆಗೆ ಸೂಕ್ತವಾದಂಥ ವ್ಯಕ್ತಿಗಳಿದಾರಲ್ಲ, ಆ ಆಪ್ಷನ್ಗಳು ಯಾವ್ಯಾವು ನೋಡಿ ಹೇಗಿದೆ ಅಂತ, ಅದು ಕೂಡ ತಲೆನೋವಾಗತ್ತೆ. ಒಂದು ವೇಳೆ ಈಗಿರುವ ವಿಪಕ್ಷ ನಾಯಕರಾದಂಥ ಆರ್ ಅಶೋಕ್ ಅವರನ್ನ ಆರ್ ಅಶೋಕ್ ಅವರನ್ನ ವಿಪಕ್ಷ ಸ್ಥಾನದಿಂದ ವಿಮುಕ್ತಿಗೊಳಿಸಿ ವಿಮುಕ್ತಿಯನ್ನುಗೊಳಿಸಿ ಅವರನ್ನ ರಾಜ್ಯಾಧ್ಯಕ್ಷರನ್ನಾಗಿ ಮಾಡಿದರೆ ಅದು ಕೂಡ ಅವಮಾನ ಆಗತ್ತೆ. ಯಾಕಂದ್ರೆ ಒಮ್ಮೆ ಆಯ್ಕೆಯಾದಂಥ ವಿಪಕ್ಷ ನಾಯಕರು ಇರ್ತಾರಲ್ಲ, ಅವರು ಸುಖ ಸುಮ್ಮನೆ ಆ ಆ ಜಾಗದಿಂದ ವಿಮುಕ್ತಿಗೊಳಿಸಿದ್ರೆ ಅದು ಆಡಳಿತ ಪಕ್ಷಕ್ಕೆ ದೊಡ್ಡ ಹಾರ ಆಗುತ್ತೆ. ನೋಡಿ, ನಿಮ್ಮ ವಿಪಕ್ಷ ನಾಯಕರು ಆ ಶಕ್ತಿಹೀನರು, ಬಲಹೀನರು, ಅವರಿಗೆ ಆ ವಿಪಕ್ಷ ಸ್ಥಾನವನ್ನ ಮುನ್ನಡೆಸುವಂತ ಅವು ಚಾಕಚಕ್ಯತೆ ಆಗಲಿ ಬುದ್ಧಿವಂತ ಇರ್ಲಿ ಬುದ್ಧಿವಂತಿಕೆ ಇರಲಿಲ್ಲ. ಹಾಗಾಗಿ ನಿಮ್ಮ ಪಕ್ಷ ವಿಪಕ್ಷ ನಾಯಕನ ಸ್ಥಾನವನ್ನ ವಿಮುಕ್ತಿಗೊಳಿಸಿದೆ, ಬೇರೆಯವರನ್ನ ತಂದು ಕುಳಿಸಿದೆ, ಹಾಗೆ ಹೀಗೆ ಅಂತ ಮಾತಾಡ್ತಾರೆ. ಅದು ಕೂಡ ದೊಡ್ಡ ಅವಮಾನ ಆಗುತ್ತೆ. ಹಾಗಾಗಿ ರಾಜ್ಯ ಅಧ್ಯಕ್ಷರನ್ನ ರಾಜ್ಯ ಅಧ್ಯಕ್ಷರನ್ನ ಬದಲಾವಣೆ ಮಾಡಿ ಆ ಜಾಗದಲ್ಲಿ ವಿಪಕ್ಷ ಸ್ಥಾನದಲ್ಲಿರುವಂತಹ ಆರ್ ಅಶೋಕ್ ಅವರನ್ನ ಕೂರಿಸಿದ್ರೆ ಅದು ಮುಜುಗರ ಆಗತ್ತೆ. ಒಂದು ವೇಳೆ ವಿಪಕ್ಷ ನಾಯಕ ಆರ್ ಅಶೋಕ್ ಅವರನ್ನ ರಾಜ್ಯದ ಅಧ್ಯಕ್ಷರನ್ನಾಗಿ ಮಾಡಿದ್ರೆ ಮತ್ತೆ ವಿಪಕ್ಷ ಸ್ಥಾನ ಖಾಲಿಯಾಗತ್ತೆ. ಅಲ್ಲಿ ಯಾರನ್ನ ತಂದು ಕೂರಿಸ್ತೀರಿ?
ಅಲ್ಲಿ ಯತ್ನಾಳ್ ಅವರನ್ನು ತಂದು ಕೂರಿಸ್ಲಿಕ್ಕಾಗತ್ತಾ? ಸಾಧ್ಯವೇ ಇಲ್ಲ. ನೋಡಿ ಹೇಗಾಗತ್ತಂದ್ರೆ, ಜೊತೆಗೆ ರಾಜ್ಯ ಅಧ್ಯಕ್ಷರ ಬದಲಾವಣೆ ಮಾಡಿ ಯತ್ನಾಳ್ ಅವರನ್ನು ತಂದು ರಾಜ್ಯಾಧ್ಯಕ್ಷರನ್ನ ಮಾಡಿದ್ರೆ ಮತ್ತೆ ಈಗಿರುವ ಬಣ ಇದೆಯಲ್ಲ, ಬಣ ಬಡಿದಾಟ ಇದೆಯಲ್ಲ, ಅದು ದೊಡ್ಡ ಮಟ್ಟಿನ ಬಣ ಬಡಿದಾಟ ಆಗತ್ತೆ. ಹಾಗಾಗಿ ಆಪ್ಷನ್ ನಂಬರ್ ಒಂದ್ ಇದೆಯಲ್ಲ, ಅದು ಸದ್ಯದ ಮಟ್ಟಿಗೆ ಕ್ಲೋಸ್ ಆಗಿದೆ. ನೋಡಿ, ಎರಡನೇ ಆಪ್ಷನ್ ಹೇಳ್ತೇನೆ. ಎರಡನೇ ಆಪ್ಷನ್ ಅಂದ್ರೆ ಈಗಿರುವ ರಾಜ್ಯಾಧ್ಯಕ್ಷರನ್ನ ಮುಂದುವರಿಸುವುದು, ತಾತ್ಕಾಲಿಕವಾಗಿ ಮುಂದುವರಿಸುವುದು. ಎಲ್ಲಿಯ ತನಕ ತಾತ್ಕಾಲಿಕವಾಗಿ ಮುಂದುವರಿಸುವುದು ಅಂದ್ರೆ, ಎಲ್ಲಿಯ ತನಕ ಕಾಂಗ್ರೆಸ್ ಘಟಕದಲ್ಲಿ ಕಾಂಗ್ರೆಸ್ನ ಬಣ ಬಡಿದಾಟ ಇದೆಯಲ್ಲ ಅದು ದೊಡ್ಡದಾಗಿರುತ್ತೆ. ಎಲ್ಲಿ ತನಕ ಕಾಂಗ್ರೆಸ್ನ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ಆಗತ್ತಲ್ಲ, ಎಲ್ಲಿ ತನಕ ಡಿ ಕೆ ಶಿವಕುಮಾರ್ ಅವರು ಅಧ್ಯಕ್ಷರ ಸ್ಥಾನದಲ್ಲಿ ಮುಂದುವರಿತಾರ ಮುಂದುವರಿತಾರಲ್ಲ ಅಲ್ಲಿಯ ತನಕ ಅಲ್ಲಿಯ ತನಕ ಈಗಿರುವ ರಾಜ್ಯಾಧ್ಯಕ್ಷರಾದಂಥ ಬಿ ಎಸ್ ಯಡಿಯೂರನ ಯಡಿಯೂರಪ್ಪನವರ ಪುತ್ರರಾದಂಥ ವಿಜಯೇಂದ್ರನ್ನ ಮುಂದುವರಿಸಬೇಕು. ಅಕ್ಟೋಬರ್ ತನಕ ನೋಡಿ ಆ ನಂತರ ಬದಲಾವಣೆ ಸಾಧ್ಯತೆ ಮಾಡುವ ಅನ್ನುವ ಆಪ್ಷನ್ ಕೂಡ ಇದೆ. ಒಂದು ವೇಳೆ ಬರುವ ಅಕ್ಟೋಬರ್ ತನಕ ವಿಜಯೇಂದ್ರ ಅವರನ್ನ ಮುಂದುವರಿಸ್ತ್ರಿ ಅಂತ ತಿಳ್ಕೊಳ್ಳಿ, ಆಗ ವಿಜಯೇಂದ್ರ ಅವರು ಹೀಗೆ ಬಣಗಳ ಬಡಿದಾಟದ ಮಧ್ಯೆ ಹೋರಾಡಬೇಕಾಗತ್ತೆ, ಪಕ್ಷವನ್ನು ಕಟ್ಟಬೇಕಾಗತ್ತೆ, ಅವ್ರಿಗೆ ಯಾವುದೇ ಹಿಡಿತ ಇರುವುದಿಲ್ಲ. ವಿಜಯೇಂದ್ರ ಅವರ ವಿರುದ್ಧವಾಗಿ ಯತ್ನಾಳ್ ಅವರು ಪದೇ ಪದೇ ರಾಜ್ಯಾಧ್ಯಕ್ಷರ ಬದಲಾವಣೆ ಮಾಡಬೇಕು ಬದಲಾವಣೆ ಮಾಡಬೇಕು ಅಂತ ಹಠ ಹೇಳ್ತಾರೆ. ವಿಜಯೇಂದ್ರ ಅವರಿಗೆ ಯಾವುದೇ ಅಧಿಕಾರ ಇರುವುದಿಲ್ಲ. ಅಲ್ಲಿ ಕೋರ್ ಕಮಿಟಿ ಕೂಡ ಫಾರ್ಮ್ ಆಗೋದಿಲ್ಲ. ಕೋರ್ ಕಮಿಟಿಯಲ್ಲಿ ಬೇಕಾದವರು ಕೂಡ ವಿಜೇಂದ್ರ ಅವರ ಮಾತು ಕೇಳೋದಿಲ್ಲ. ಯಾಕಂದ್ರೆ ಈಗಾಗಲೇ ವಿಜೇಂದ್ರ ಅವರ ವಿರುದ್ಧ ಬಣಗಳ ಬಡಿದಾಟ ಜೋರಾಗಿರುತ್ತೆ. ತಟಸ್ಥ ಬಣದವರು ಕೂಡ ಆ ಯತ್ನಾಳ್ ಅವರಿಗೆ ಸಪೋರ್ಟ್ ಮಾಡ್ತಾ ಇದ್ರೆ ಪರೋಕ್ಷವಾಗಿ ಎನ್ನುವ ಎನ್ನುವ ವಿಷಯ ಕೂಡ ವಿಜೇಂದ್ರ ಅವರಿಗೆ ಗೊತ್ತಿರುತ್ತೆ. ಹಾಗಾಗಿ ಬರುವ ಆರೇಳು ತಿಂಗಳು ಡಮ್ಮಿ ರಾಜ್ಯಾಧ್ಯಕ್ಷರಾಗಿ ವಿಜೇಂದ್ರ ಅವರು ಕೆಲಸ ಮಾಡಬೇಕಾಗತ್ತೆ. ಅವರಿಗೆ ಯಾವುದೇ ಹೈ ಪವರ್ ಅಧಿಕಾರ ಇರುವುದಿಲ್ಲ. ಹಾಗಾಗಿ ಅದು ಕೂಡ ಬಿಜೆಪಿ ಹೈಕಮಾಂಡ್ಗೆ ತಲೆನೋವಾಗುತ್ತೆ ಮತ್ತು ಪಕ್ಷದ ಸಂಘಟನೆಗೆ ದೊಡ್ಡ ಮಾರಕವಾಗುತ್ತೆ. ಹಾಗಾಗಿ ಎರಡನೇ ಆಪ್ಷನ್ ಕೂಡ ಅದು ಕ್ಲೋಸ್ ಮಾಡಿಕೊಂಡಿದೆ ಹೈಕಮಾಂಡ್. ಇನ್ನು ಮೂರನೇ ಆಪ್ಷನ್ ಮೂರನೇ ಆಪ್ಷನ್ ಏನಂದ್ರೆ, ಮತ್ತೊಮ್ಮೆ ಚುನಾವಣೆ ಮಾಡಿ ಅಥವಾ ಚುನಾವಣೆ ನೆಪದಲ್ಲಿ ವಿಜಯೇಂದ್ರ ಅವರನ್ನೇ ಮರು ಆಯ್ಕೆ ಮಾಡಿ ಹೈಕಮಾಂಡ್ ನೇರವಾಗಿ ಘೋಷಣೆ ಮಾಡಬಹುದು. ವಿಜಯೇಂದ್ರ ಅವರು ವಿಜಯೇಂದ್ರ ಅವರನ್ನ ಮತ್ತೆ ನಾನು ಹತ್ತು ಎರಡು ವರ್ಷಗಳ ಕಾಲ ಅಥವಾ ಮುಂದಿನ ಅವಧಿಯ ಕಾಲ ನಾವು ವಿಜಯೇಂದ್ರ ಅವರನ್ನ ರಾಜ್ಯ ಅಧ್ಯಕ್ಷರಾಗಿ ಮಾಡ್ತೇವೆ ಅಂತ ಆಪ್ಷನ್ ಕೂಡ ಇದೆ. ಹಾಗಾದ್ರೆ ಏನಾದ್ರೂ ಹಾಗೆ ಬಿಜೆಪಿ ಹೈಕಮಾಂಡ್ ಮಾಡಿದ್ರೆ ಅಂತ ಇಟ್ಕೊಳ್ಳಿ, ಆಗ ವಿಜಯೇಂದ್ರ ಅವರಿಗೆ ಮತ್ತು ದೊಡ್ಡದಾದಂಥ ಪವರ್ ಬರುತ್ತೆ. ಆ ಪವರ್ನ ಯೂಸ್ ಮಾಡಿಕೊಂಡು ಬಣಗಳನ್ನ ದೂರ ಮಾಡಬಹುದು, ರೆಬಲ್ಗಳನ್ನ ಮಟ್ಟ ಹಾಕ್ತಾರೆ ವಿಜೇಂದ್ರ ಅವರು, ತಮ್ಮ ವಿರೋಧಿಗಳನ್ನ ಹೊಸ್ಕಾಕ್ತಾರೆ, ತಮ್ಮ ವಿರೋಧಿಗಳನ್ನ ಕೋರ್ ಕಮಿಟಿಯಿಂದ ದೂರ ಇಡ್ತಾರೆ, ತಮ್ಮ ವಿರೋಧಿಗಳನ್ನ ಎಲ್ಲಾ ಅವಕಾಶದಿಂದ ಮುಕ್ತರಾಗಿ ಮಾಡಿ ಅವರನ್ನ ಪಕ್ಷದಿಂದ ದೂರ ದೂರ ಸರಿಯುವಂತೆ ಮಾಡ್ತಾರೆ ಮತ್ತು ಅವರ ರಾಜಕೀಯ ಬೆಳವಣಿಗೆ ಮುಳ್ಳಾಗ್ತಾರೆ ಎನ್ನುವ ಸಂದೇಹ ಕೂಡ ಹೈಕಮಾಂಡ್ಗಿದೆ. ನೋಡಿ ಯಾವ ತರ ಆಪ್ಷನ್ ಹೈಕಮಾಂಡ್ ಮುಂದೆ ಇದೆ ಅಂತ. ಒಂದನೇದಾಗಿ ರಾಜ್ಯಾಧ್ಯಕ್ಷರನ್ನ ಸುಮ್ಮನೆ ಬದಲಾವಣೆ ಮಾಡಬೇಕು, ಆಗ ಬೇರೆ ರಾಜ್ಯಾಧ್ಯಕ್ಷರು ಯಾರಾಗ್ತಾರೆ ಎನ್ನುವ ಎನ್ನುವ ಗೊಂದಲ ಕೂಡ ಇದೆ. ಎರಡನೇದಾಗಿ ಎರಡನೇದಾಗಿ ರಾಜ್ಯಾಧ್ಯಕ್ಷರನ್ನ ಮತ್ತು ಆರು ತಿಂಗಳ ಕಾಲ ಹಾಗೆ ಮುಂದುವರ್ಲಿಕ್ಕೆ ಬಿಟ್ರೆ ಅದೇ ರಾಜ್ಯಾಧ್ಯಕ್ಷರ ಸ್ಥಾನ ಡಮ್ಮಿ ಆಗ್ಬಿಡುತ್ತೆ. ಆಗ ವಿರೋಧಿಗಳು ಹುಟ್ಕೊಳ್ತಾರೆ, ಜಾಸ್ತಿ ಆಗುತ್ತೆ ಮತ್ತು ಪಕ್ಷದ ಸಂಘಟನೆಗೆ ಮುಜುಗರ ಆಗುತ್ತೆ ಅಥವಾ ಶಕ್ತಿಹೀನವಾಗುತ್ತೆ. ಮೂರನೇದಾಗಿ, ಮತ್ತೊಮ್ಮೆ ರಾಜ್ಯ ಅಧ್ಯಕ್ಷರ ಚುನಾವಣೆ ಮಾಡಿ ವಿಜಯೇಂದ್ರ ಅವರನ್ನ ರಾಜ್ಯ ಅಧ್ಯಕ್ಷರಂತ ಘೋಷಣೆ ಮಾಡಿಬಿಟ್ರೆ ಆಗ ವಿಜಯೇಂದ್ರ ಅವರು ಪವರ್ಫುಲ್ ಆಗಿ ಬೆಳೀತಾರೆ, ಅವರು ತಮ್ಮ ದೊಡ್ಡ ಬಣವನ್ನು ಕಟ್ಕೊಬಿಡ್ತಾರೆ, ಅವರು ಲಿಂಗಾಯತ ಕಮ್ಯುನಿಟಿಯ ಆ ಪ್ರಶ್ನಾತೀತ ನಾಯಕರಾಗ್ಬಿಡ್ತಾರೆ. ಆ ಮೂಲಕ ಬೇರೆ ಬೇರೆ ಬಣಗಳನ್ನ, ತನ್ನ ವಿರೋಧಿ ಬಣಗಳನ್ನ ಅವರು ದೂರ ಮಾಡ್ತಾರೆ ಎನ್ನುವ ಸಂದೇಹ ಕೂಡ ಎನ್ನುವ ಸಂದೇಹ ಕೂಡ ಹೈಕಮಾಂಡ್ ಮುಂದಿದೆ. ಹಾಗಾಗಿ ಹಾಗಾಗಿ ವಿಜಯೇಂದ್ರ ಅವರನ್ನ ಸದ್ಯ ಹಾಗೆ ಬಿಟ್ಟು ಯಾವುದೇ ಎಕ್ಸ್ಟ್ರಾ ಪವರ್ ಕೊಡದೆ, ಯಾವುದೇ ಎಕ್ಸ್ಟ್ರಾ ಪವರ್ನ ಕಿತ್ಕೊಳ್ಳದೆ ನೀವು ರಾಜ್ಯಾಧ್ಯಕ್ಷರಿಗೆ ಮುಂದುವರಿ, ನಿಮಗೆ ಸಪೋರ್ಟ್ ಮಾಡ್ತೇವೆ ಎನ್ನುವ ಸಂದೇಶದ ಮುಖಾಂತರ ಸರಿಸುಮಾರು ಆರರಿಂದ ಏಳು ತಿಂಗಳ ಕಾಲ ವಿಜಯೇಂದ್ರ ಅವರನ್ನೇ ಮುಂದುವರಿಸುವ ಸಾಧ್ಯತೆ ಹೈಕಮಾಂಡ್ ಮುಂದಿದೆ. ಯಾಕಂದ್ರೆ ಒಂದು ವೇಳೆ ವಿಜೇಂದ್ರನ ವಿಜೇಂದ್ರ ಅವರನ್ನ ಹೈಕಮಾಂಡ್ ಅಧ್ಯಕ್ಷ ಸ್ಥಾನದಿಂದ ಬದಲಾವಣೆ ಮಾಡ್ತು ಅಂದ್ಕೊಂಡ್ರೆ ಸದ್ಯದ ಪರಿಸ್ಥಿತಿಯಲ್ಲಿ ವಿಜೇಂದ್ರ ಅವರನ್ನ ಬಿಟ್ರೆ ವಿಜೇಂದ್ರ ಅವರನ್ನ ಬಿಟ್ರೆ ಅಥವಾ ವಿಜೇಂದ್ರ ಅವರ ಜಾತಿ ಲೆಕ್ಕಾಚಾರವನ್ನು ಬಿಟ್ರೆ ಹೈಕಮಾಂಡ್ ಮುಂದೆ ಅಂತ ದೊಡ್ಡ ಕ್ಯಾಂಡಿಡೇಟ್ಗಳು ಸಿಗ್ತಾ ಇಲ್ಲ. ಪಕ್ಷದ ಸಂಘಟನೆಗೆ ಅಥವಾ ವೋಟ್ ಪೂಲಿಂಗ್ ಮಾಡುವಂತ ಅಂತ ದೊಡ್ಡ ಕ್ಯಾಂಡಿಡೇಟ್ ಸಿಗ್ತಾರೆ. ಅಂದ್ರೆ ಬುದ್ಧಿವಂತರು ಸಿಗ್ಬೋದು, ಲೆಕ್ಕಾಚಾರದಲ್ಲಿ ತುಂಬಾ ಚಾಕಚಕ್ಯತೆ ಇರುವಂತ ಸಿಗ್ಬೋದು, ಆದ್ರೆ ಮಾಸ್ ಲೀಡರ್ ಅಂತ ಸಿಗುವುದು ಭಾರಿ ಕಷ್ಟ ಆಗುತ್ತೆ. ಸಿ ಟಿ ರವಿ ಅವರನ್ನ ರಾಜ್ಯಾಧ್ಯಕ್ಷರನ್ನ ಮಾಡಿದ್ರೆ ಅವರು ಗೌಡ ಲಿಂಗಾಯತ ಕಮ್ಯುನಿಟಿಯಿಂದ ದೂರ ಆಗ್ತಾರೆ ಅಥವಾ ಒಕ್ಕಲಿಗ ಕಮ್ಯುನಿಟಿಯಿಂದ ಬರ್ತಾರೆ. ಆರ್ ಅಶೋಕ್ ಕೂಡ ಒಕ್ಕಲಿಗ ಕಮ್ಯುನಿಟಿ ಬರ್ತಾರೆ. ಬೊಮ್ಮಾಯಿ ಅವರು ಈಗಾಗಲೇ ಮುಖ್ಯಮಂತ್ರಿ ಪದವಿಯನ್ನು ಹೊಂದಿದಂತವರು. ನಿರಾಣಿ ಅವರು ದೊಡ್ಡ ಬಿಸ್ನೆಸ್ ಮ್ಯಾನ್ ಆಗಿದ್ದಾರೆ, ಅವರಿಗೆ ರಾಜ್ಯವನ್ನು ಸಂಘಟನೆ ಮಾಡುವ ತಾಕತ್ ಅಷ್ಟು ಇದೆಯಾ ಅನ್ನುವ ಸಂದೇಹ ಕೂಡ ಇದೆ. ಕಾರಜೋಳ ಅವರು ದಲಿತ ಸಮುದಾಯದಿಂದ ಬಂದವರು, ಅವರನ್ನ ಅಧ್ಯಕ್ಷ ಸ್ಥಾನದಲ್ಲಿ ಮುಂದುವರಿಸಿದ್ರೆ ಅಧ್ಯಕ್ಷ ಸ್ಥಾನವನ್ನು ಕೊಟ್ರೆ ಮುಂದೆ ಏನೆಲ್ಲ ಗೊಂದಲ ಆಗ್ಬಹುದು ಅಥವಾ ರಾಜ್ಯದ ಸಂಘಟನೆಗೆ, ಪಕ್ಷದ ಸಂಘಟನೆಗೆ ಅದು ಹೆಲ್ಪ್ ಆಗ್ಬೋದಾ? ಹೀಗೆ ಹೈಕಮಾಂಡ್ ಮುಂದೆ ಹಲವಾರು ಆಪ್ಷನ್ ಇದೆ. ಆದ್ರೆ ಮುಖ್ಯವಾಗಿ ಮೂರು ಆಪ್ಷನ್ ಇದೆಯಲ್ಲ, ಒಂದು ವಿಜೇಂದ್ರ ಅವರನ್ನ ಮುಂದುವರಿಸಬೇಕು, ಎರಡನೇದಾಗಿ ವಿಜೇಂದ್ರ ಅವರನ್ನ ಬದಲಾವಣೆ ಮಾಡಬೇಕು, ಅಥವಾ ವಿಜೇಂದ್ರ ಅವರನ್ನ ಮತ್ತು ಆರು ತಿಂಗಳ ಕಾಲ ಹೀಗೆ ಅವರ ಅಧ್ಯಕ್ಷ ಸ್ಥಾನವನ್ನು ಮುಂದುವರಿಸಬೇಕು ಅಥವಾ ಬದಲಾವಣೆ ಮಾಡಬೇಕು. ಈ ಎಲ್ಲ ಆಪ್ಷನ್ಗಳ ನಡುವೆ ಕೇಂದ್ರ ಹೈಕಮಾಂಡ್ಗೆ ಯತ್ನಾಳ್ ಮೇಲೆ ಅಂತ ಅನುಕಂಪ ಕಂಡು ಬರ್ತಾ ಇಲ್ಲ. ಯತ್ನಾಳ್ ಅವರನ್ನ ಯತ್ನಾಳ್ ಅವರನ್ನೇ ಮುಂದೆ ತಂದು ಅವರನ್ನು ನಂಬುವ ಪರಿಸ್ಥಿತಿಯಲ್ಲೂ ಕೂಡ ಹೈಕಮಾಂಡ್ ಇಲ್ಲ. ಯಾಕಂದ್ರೆ ಯತ್ನಾಳ್ ಅವರ ಮಾತಿನ ಮೇಲೆ ಅವರಿಗೆ ಕೂಡ ನಿಗಾ ಇರುವುದಿಲ್ಲ. ಯತ್ನಾಳ್ ಅವರು ಏನ್ ಮಾಡ್ತಾರೆ, ಅವರು ಪಕ್ಷವನ್ನು ಕಟ್ಟಿದ್ದಾರೆ ಅಥವಾ ಬಣವನ್ನು ಕಟ್ಟಿದ್ದಾರೆ ಅಥವಾ ಅವರಿಗೆ ಬೇರೆ ಹೆಲ್ಪ್ ಮಾಡ್ತಾ ಇದ್ದಾರೆ, ಯಾವುದೂ ಕೂಡ ಹೈಕಮಾಂಡ್ನ ಹೈಕಮಾಂಡ್ ಲೆಕ್ಕಾಚಾರಕ್ಕೆ ಬರ್ತಿಲ್ಲ. ಜೊತೆಗೆ ಹೈಕಮಾಂಡ್ ಅವರನ್ನ ಗೆಸ್ ಮಾಡ್ಲಿಕ್ಕೆ ಕೂಡ ಆಗ್ತಾ ಇಲ್ಲ, ಮುಂದಿನ ನಡೆ ಕೂಡ ಗೆಸ್ ಮಾಡ್ಲಿಕ್ಕೆ ಆಗ್ತಿಲ್ಲ ಅಂತ ಒಂದು ನಿಗೂಢ ನೆಗಡೆ ನಡೆಯನ್ನ ಯತ್ನಾಳ್ ಅವರು ಅನುಸರಿಸ್ತಾ ಇರ್ತಾರೆ. ಹಾಗಾಗಿ ವಿಜೇಂದ್ರ ಅವರಿಗೆ ಕಂಪೇರ್ ಮಾಡಿದ್ರೆ ಯತ್ನಾಳ್ ಅವರ ಮೇಲೆ ಅಷ್ಟು ನಂಬಿಕೆ ಇಲ್ಲ ಹೈಕಮಾಂಡ್ಗೆ. ಹಾಗಾಗಿ ಹಾಗಾಗಿ ಯತ್ನಾಳ್ ಅವ್ರನ್ನ ಹಾಗೆ ಸುಮ್ಮನೆ ಇಟ್ಟು ಯತ್ನಾಳ್ ಅವರಿಗೆ ಒಂದೊಂದು ನೋಟಿಸ್ ಕೊಟ್ಟು ಅಥವಾ ಸುಮ್ಮನೆ ಇರುವಂತೆ ಹೇಳಿ ಅಥವಾ ಮನವೊಲಿಸಿ ಬಿಜೆಪಿ ಅಧ್ಯಕ್ಷ ಸ್ಥಾನದಲ್ಲಿ ವಿಜೇಂದ್ರ ಅವರನ್ನ ಮುಂದುವರಿಸುವ ಎಲ್ಲಾ ಸಾಧ್ಯತೆಗಳಿವೆ. ಆದ್ರೆ ಏನೇ ಆಗಲಿ ಹೈಕಮಾಂಡ್ ಮುಂದಿರುವ ಮೂರು ಆಪ್ಷನ್ ಇದೆಯಲ್ಲ, ಅದು ಹೈಕಮಾಂಡ್ಗೆ ಸದ್ಯದ ಮಟ್ಟಿಗೆ ತಲ್ಲವಂತೂ ತಂದಿದ್ದು ಸತ್ಯ. ಎಲ್ಲದರ ಮಧ್ಯೆ ಎಲ್ಲದರ ಮಧ್ಯೆ ಅಕ್ಟೋಬರ್ ಇಪ್ಪತ್ ಮಾರ್ಚ್ ಇಪ್ಪತ್ತೆರಡರ ನಂತರ ಕೇಂದ್ರ ಹೈಕಮಾಂಡ್ ಕೂಡ, ಬಿಜೆಪಿ ಹೈಕಮಾಂಡ್ ಕೂಡ ರಾಜ್ಯದ ಕಡೆ ಮುಖ ಮಾಡಿ ಕೆಲವೊಂದು ಅಬ್ಸರ್ವೇಷನ್ಗಳ ಮೇಲೆ ರಾಜ್ಯದ ಅಧ್ಯಕ್ಷರ ಬದಲಾವಣೆಗೆ ಮುನ್ನಡೆಯನ್ನು ಬರೀಬಹುದು ಅಥವಾ ಲೆಕ್ಕಾಚಾರ ಹಾಕಿ ಕಾಂಗ್ರೆಸ್ ಅಧ್ಯಕ್ಷರ ಬದಲಾವಣೆ ತನಕ ಕಾದು ನೋಡುವ ತಂತ್ರ ಕೂಡ ಅನು ಅನುಸರಿಸಬಹುದು. ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾ ಇರಿ centre point Kannada YouTube channel.